ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ speed sarkari mahiti ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಲೇಬರ್ ಕಾರ್ಡ್ಸ್ಗೆ ಏನು ಲೇಬರ್ ಕಾರ್ಡ್ಗೆ ಲೇಬರ್ ಕಾರ್ಡ್ ಪಡ್ಕೊಂಡಿದ್ದಂಥವರ ಒಂದು ಮಕ್ಕಳಿಗೆ ಏನು ಸ್ಕಾಲರ್ಶಿಪ್ ಸಿಗುತ್ತೋ ಅದರ ಬಗ್ಗೆ ಇನ್ಫಾರ್ಮೇಷನ್ಸ್ ಕೊಡ್ತಾ ಇದ್ದೀನಿ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಅರ್ಜಿ ಸಲ್ಲಿಸಿದಂಥ ವಿದ್ಯಾರ್ಥಿಗಳಿಗೂ ಕೂಡ ಸ್ಕಾಲರ್ಶಿಪ್ ಬಂದಿಲ್ಲ ಅಂಥವ್ರು ಇಲ್ಲಿ ಇನ್ಫಾರ್ಮೇಷನ್ ನಾನು ಕೊಡ್ತಾ ಇದ್ದೀನಿ. ಹಣ ಬರ್ತಾ ಇದೆ, ಯಾರ್ಯಾರಿಗೆ ಬರ್ತಾ ಇದೆ, ಎಂಥವ್ರಿಗೆ ಬರ್ತಾ ಇದೆ, ಎಲ್ಲ ಲೇಬರ್ ಕಾರ್ಡ್ಗೆ ಒಂದು ಲೇಬರ್ ಕಾರ್ಡಿಂದ ಸ್ಕಾಲರ್ಶಿಪ್ ಪಡೆಯುವಂಥ ವಿದ್ಯಾರ್ಥಿಗಳು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ಸಿಗುತ್ತೆ. ಸ್ನೇಹಿತರೆ, ನೀವು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಅರ್ಜಿನ ಸಲ್ಲಿಸಿದ್ದೀರಿ, ಏನು ಎಸ್ ಎಸ್ ಪಿ ಪೋರ್ಟಲ್ ಮುಖಾಂತರ ಅಪ್ಲಿಕೇಶನ್ ಹಾಕಿದ್ರಿ. ಕೆಲವು ಬಾರಿ ಎಸ್ ಎಸ್ ಪಿ ಪೋರ್ಟಲ್ ಮೂಲಕನೇ ಈಗ ಇತ್ತೀಚಿನ ದಿನಗಳಲ್ಲಿ ಎಸ್ ಎಸ್ ಪಿ ಪೋರ್ಟಲ್ ಮೂಲಕ ಅರ್ಜಿ ಸಲ್ಲಿಸಿದರೆ ಮತ್ತೆ ಅರ್ಜಿ ಸಲ್ಲಿಸುವಂಥ ಅವಶ್ಯಕತೆ ಇಲ್ಲ. ಇಲ್ಲಿ ಕಾರ್ಮಿಕ ಇಲಾಖೆಗೂ ಕೂಡ ಅದೇ ಎಸ್ ಎಸ್ ಪಿಯಿಂದ ಅರ್ಜಿ ಸಲ್ಲಿಸುವಂಥ ಮಾಹಿತಿನೇ ಅಲ್ಲಿಗೆ ಹೋಗುತ್ತೆ. ಅದೇ ಮಾಹಿತಿ ಮುಖಾಂತರ ಒಂದು ಹಣವನ್ನು ಹಾಕ್ತಿದ್ದಾರೆ ಲೇಬರ್ ಕಾರ್ಡ್ಗೆ. ಆದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಅರ್ಜಿ ಸಲ್ಲಿಸಿದಂಥ ವಿದ್ಯಾರ್ಥಿಗಳಿಗೂ ಕೂಡ ಇದೇ ಜನವರಿಯಲ್ಲಿ ಅಪ್ಡೇಟ್ ಮಾಡ್ಕೊಳ್ಳಿ, S S P I D ಒಂದು ಲೇಬರ್ ಆಫೀಸ್ಗೆ ಕೊಡಿ ಮತ್ತು ಸಮಾಜ ಕಲ್ಯಾಣಕ್ಕೆ ಕೊಡಿ ಅಂತ ಈ ರೀತಿಯಾಗಿ ಮಾಹಿತಿ ಹೇಳಿದರು. ಆದರೆ ಯಾರೂ ಲೇಬರ್ ಆಫೀಸ್ಗೆ ಹೋಗಿ ಕೆ ಕೊಟ್ಟಂಥವ್ರಿಗೆ ಹಣ ಬೀಳ್ತಾ ಇದೆ, ಕೊಟ್ಟಿಲ್ಲ ನೋಡಿ ಅಂಥ ವಿದ್ಯಾರ್ಥಿಗಳಿಗೆ ಹಣ ಕ್ರೆಡಿಟ್ ಆಗ್ತಾ ಇಲ್ಲ. ದಯವಿಟ್ಟು ಯಾರು ನೀಡಿದ್ದೀರಾ ಅಂಥವ್ರು ಈಗಾಗಲೇ ಪ್ರತಿದಿನ ಕೂಡ ಲೇಬರ್ ಕಾರ್ಡಿಗೆ ಲೇಬರ್ ಕಾರ್ಡ್ ಇದ್ದಂಥ ಮಕ್ಕಳಿಗೆ ಸ್ಕಾಲರ್ಶಿಪ್ ಜಮಾ ಆಗ್ತಾಯಿದೆ. ಆದರೆ ಆ ಮಕ್ಕಳಿಗೆ ಜಮಾ ಆಗ್ತಾ ಇಲ್ಲ. ಅವರ ಯಾರು ಹೆಸರಿನಿಂದ ಇರುತ್ತೋ, ತಂದೆ ಹೆಸರಿನಿಂದ ಲೇಬರ್ ಕಾರ್ಡ್ ಇತ್ತು ಅಂದರೆ ತಂದೆಗೆ, ತಾಯಿ ಹೆಸರಿನಿಂದ ಲೇಬರ್ ಕಾರ್ಡ್ ಇದ್ದರೆ ತಾಯಿಗೆ ಅಮೌಂಟ್ ಜಮಾ ಆಗ್ತಾ ಇದೆ. ಇಲ್ಲಿ ನೋಡ್ಬೋದು ನೀವು, ಎಷ್ಟೆಷ್ಟು ಜಮಾ ಆಗ್ತಿದೆ ಅಂತ ಕೇಳೋದಾದರೆ ನಿಮಗೆ ಈಗ ಇತ್ತೀಚಿನ ದಿನಗಳಲ್ಲಿ ಒಂದು ಹಣವನ್ನು ನೀಡುವಂಥದ್ದು ಕೂಡ ಹೆಚ್ಚು ಕಡಿಮೆ ಮಾಡಿದ್ದಾರೆ. ಹಾಗಾಗಿ ನೀವು ಏನು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನ ನಾಲ್ಕರಲ್ಲಿ ಅರ್ಜಿ ಸಲ್ಲಿಸಿದ್ದೀರಾ ಅಂಥವ್ರಿಗೂ ಈಗ ಅಮೌಂಟ್ ಜಮಾ ಆಗ್ತಾ ಇರುವಂಥದ್ದು. ಇಪ್ಪತ್ತೈದು ಸಾವಿರವರೆಗೂ ಕೂಡ ಅಮೌಂಟ್ ಜಮಾ ಆಗ್ತಾ ಇದೆ. ಯಾರು ಒಂದು ಲೇಬರ್ ಕಾರ್ಡ್ನಿಂದ ನಾವು ಸ್ಕಾಲರ್ಶಿಪ್ಗೆ ಅಪ್ಲಿಕೇಶನ್ ಹಾಕಿದ್ದೀವಿ, ಯಾರು ಬಂದಿಲ್ಲ ನಮಗೆ ಅಮೌಂಟ್ ಅನ್ನೋರು ದಯವಿಟ್ಟು ಈ ಇನ್ಫಾರ್ಮೇಷನ್ ಕೊನೆ ತನಕ ನೋಡಿ ಸ್ನೇಹಿತರೆ. ನೀವು ಯಾರು ಜನವರಿಯಲ್ಲಿ ಒಂದು ಇನ್ಫಾರ್ಮೇಷನ್ ನೀಡಿ ಅಂತ ಹೇಳಿತ್ತು ಲೇಬರ್ ಆಫೀಸಿಗೆ, ಅದು ಯಾರೂ ನೀಡಿಲ್ಲ. ಜನವರಿ ಮೂವತ್ತನೇ ತಾರೀಕು ತನಕ ನಿಮಗೆ ಸಮಯ ಕೊಟ್ಟಿದ್ದರು ಲೇಬರ್ ಆಫೀಸ್ ಕಡೆಯಿಂದ. ಏನು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಸಲ್ಲಿಸಿದಂಥ ಅರ್ಜಿಗಳನ್ನು ಈಗ ಅಪ್ಡೇಟ್ ಮಾಡ್ಕೊಳ್ಳಿ. ಅದು ಆ ಒಂದು S S P I D ಹತ್ತನೇ ತರಗತಿಯಿಂದ ಮೇಲೆ ಇದ್ದಂಥವರು ಎಸ್ ಎಸ್ ಪಿ ಐ D ಮತ್ತು ಕೆಳಗೆ ಇದ್ದಂಥವರು ಎಸ್ ಟಿ ಎಸ್ ಐ ಡಿನ ಒಂದು ನೀಡಿ ಲೇಬರ್ ಆಫೀಸ್ಗೆ ಅಂತ ಹೇಳಿದರು.
ಯಾರು ನೀಡಿದ್ದಾರೆ ಅಂಥವ್ರಿಗೆ ಈಗ ಅಮೌಂಟ್ ಜಮಾ ಆಗ್ತಾಯಿದೆ. ಯಾರು ನೀಡಿಲ್ಲ ಅಂಥವ್ರಿಗೂ ಪೆಂಡಿಂಗ್ ತೋರಿಸ್ತಾ ಇರುವಂಥದ್ದು ಇನ್ನು. ಆದರೆ ಅದಕ್ಕೆ ಇನ್ನೂ ಅಪ್ಡೇಟ್ ಮಾಡಲಿಕ್ಕೆ ಸಮಯ ಅಂತೂ ಕೊಟ್ಟಿಲ್ಲ. ಆದರೆ ಮೊದಲು ಯಾರು ಜನವರಿ ಒಂದು ತಿಂಗಳ ಕಾಲ ಅವಕಾಶ ಕೊಟ್ಟಿದ್ದರು ಅಂಥವ್ರು ಏನು ಅಪ್ಡೇಟ್ ಮಾಡ್ಕೊಂಡಿದ್ದಾರೆ ಅಂಥವ್ರಿಗೆ ಅಮೌಂಟ್ ಜಮಾ ಆಗ್ತಾಯಿದೆ. ನೀವು ಬೇಕಂತಂದರೆ ಯಾರು ಮಾಡ್ಕೊಂಡಂಥವ್ರು ಬಂದಿದ್ದರೆ ನಿಮ್ಮ ಬ್ಯಾಂಕ್ ಖಾತೆ ಚೆಕ್ ಮಾಡ್ಕೊಳ್ಳಿ. ಒಂದು ವೇಳೆ ಬಂದಿಲ್ಲ ಅಂತಂದರೆ ವೆಯ್ಟ್ ಮಾಡಿ, ಆದಷ್ಟು ಬೇಗ ನಿಮಗೂ ಕೂಡ ಜಮಾ ಆಗ್ತಾಯಿದೆ. ಇತ್ತೀಚಿನ ಒಂದು ಈಗೀಗ ಎಲ್ಲ ಒಂದು ವಿದ್ಯಾರ್ಥಿಗಳಿಗೂ ಹಣ ಕ್ರೆಡಿಟ್ ಮಾಡ್ತಾಯಿದ್ದಾರೆ. ಇದು ಕ ಲೇಬರ್ ಆಫೀಸ್ನಿಂದ ಬರುವಂಥ ಹಣ ಯಾರ ಹೆಸರಿನಿಂದ ಲೇಬರ್ ಕಾರ್ಡ್ ಲೇಬರ್ ಕಾರ್ಡ್ ಇರುತ್ತೋ ಅವ್ರಿಗೆ ಮಾತ್ರ ಅಮೌಂಟ್ ಜಮಾ ಆಗುತ್ತೆ. ಇದು ವಿದ್ಯಾರ್ಥಿಗಳಿಗೆ ಜಮಾ ಆಗುವಂಥದ್ದಲ್ಲ. ಹಾಗಾಗಿ ವಿದ್ಯಾರ್ಥಿ ವಿದ್ಯಾರ್ಥಿಗಳ ಅಕೌಂಟ್ನ ಚೆಕ್ಔಟ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಅವರ ತಾಯಿ ಆಗಿರ್ಬೋದು, ತಂದೆ ಹೆಸರಿನಿಂದ ಲೇಬರ್ ಕಾರ್ಡ್ ಕಾರ್ಡ್ ಇರುತ್ತೆ ನೋಡಿ, ಅವರ ಒಂದು ಅಕೌಂಟ್ನ ಚೆಕ್ ಮಾಡಿಕೊಂಡ್ರೆ ಗೊತ್ತಾಗುತ್ತೆ ಎಲ್ಲಿಂದ ಬಂದು ಕ್ರೆಡಿಟ್ ಆಗಿದೆ ಅಮೌಂಟ್ ಅಂತ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದ್ರೆ ಒಂದೇ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ.